ಶ್ರೇಷ್ಠರು ಯಾರಪ್ಪ ಅಂತ ನೋಡುವಾಗ ದೀರ್ಘ ಶಾಂತನು. ದೇವರ ಸೇವಕರಲ್ಲಿ ಇರಬೇಕಾದಂಥದ್ದು ದೀರ್ಘ ಶಾಂತಿ. ದೇವರ ಸೇವಕರು, ದೇವರ ಭಕ್ತರು, ದೇವರ ಯಾಜಕರು, ಯಾವುದಕ್ಕೆ ನಾವು ದುಡುಕಬಾರ್ದು. ಇವಾಗ ಕೆಲವರು ವಿದ್ಯಾರ್ಥಿಗಳು ಸೇವಕರಾಗ್ತಾ ಇದ್ದಾರೆ, ಸೇವಕರು ಸೇವೆ ಮಾಡೋದಕ್ಕೆ ಪ್ರಾಕ್ಟೀಸ್ ನಡೀತಾ ಇದೆ. ಇವರು ಕೂಡ ಪ್ರತಿನಿತ್ಯ ಸಾಯಂಕಾಲ ಗೂಗಲ್ ಮೀಟ್ ಮೂಲಕ ಎಲ್ಲರೂ ಸೇರುವಂಥದ್ದು. ಏನಪ್ಪಾ ಅಂದ್ರೆ ನೀವು ತುಂಬಾ ಹುಷಾರಾಗಿರ್ಬೇಕು ಕಲಿಯುವಾಗ. ಇವಾಗ ಏನಪ್ಪಾ ಅಂದ್ರೆ ನಾವು ಕಲಿತಾ ಇದೀವಿ. ಕಲಿಯುವಂತ ಈ ಸಮಯದಲ್ಲಿ ಒಳ್ಳೆಯ ವಾಕ್ಯವನ್ನು ಕಲಿತು ಎಲ್ಲರನ್ನ ಗೆಲ್ಲೋದಕ್ಕೆ ನಾವು ಅಲ್ಲಿ ಪ್ರಯತ್ನ ಮಾಡ್ಬೇಕು. ಇನ್ನೊಂದು ಏನಪ್ಪಾ ಅಂದ್ರೆ ಏಕವಚನದಿಂದ ಯಾರು ಕೂಡ ಮಾತಾಡಕ್ ಹೋಗ್ಬೇಡಿ. ಇವಾಗ ನಾವು ಕೆಲವು ಟೈಮಲ್ಲಿ ಖಂಡಿಸ್ತಾ ಇರ್ತೀವಿ, ಕೆಲವು ಸಂದರ್ಭಗಳಲ್ಲಿ ಎಚ್ಚರಿಸ್ತಾ ಇರ್ತೀವಿ, ಕೆಲವು ಸಂದರ್ಭಗಳಲ್ಲಿ ಸವಾಲ್ ಮಾಡ್ತಾ ಇರ್ತೀವಿ. ಓಕೆ, ಆ ರೀತಿ ಹುಡುಗರು ಯಾರು ಕೂಡ ಮಾಡಕ್ ಹೋಗ್ಬಾರ್ದು. ಆ ರೀತಿ ಯಾರು ಮಾಡ್ಬೇಡಿ. ಏನಪ್ಪಾ ಅಂದ್ರೆ ಬರ್ತಾ ಬರ್ತಾ ನಿಮ್ಗೆ ಅನುಭವ ಆಗುತ್ತಲ್ಲ, ದೇವರ ಸಹವಾಸ, ದೇವರ ಧ್ಯಾನ, ದೇವರ ವಾಕ್ಯದಲ್ಲಿ ಒಂದು ಅನುಭವ, ಈ ಸಮಾಜದಲ್ಲಿ ಅನುಭವ, ಈ ಸಮಾಜದಲ್ಲಿ ಜನ ಹೇಗಿದ್ದಾರೆ ಹಾಗೆ. ಇವಾಗ ಅಣ್ಣವ್ರು ಮಾತಾಡಿದ್ದಾರೆ ನಾವು ಮಾತಾಡ್ತೀವಿ, ಇವ್ರು ಮಾತಾಡಿದ್ದಾರೆ ನಾನ್ ಮಾತಾಡ್ತೀನಿ, ಅವ್ರು ಮಾತಾಡಿದ್ದಾರೆ ನಾನು, ಅದಲ್ಲ, ಅದು ಮಾಡ್ಬೇಡಿ. ಯಾರ್ಯಾರು ಏನೇನ್ ಮಾತಾಡ್ಕೊಳ್ತಾರೋ ಇಲ್ಲಿ ಒಟ್ಟಿನಲ್ಲಿ ಜ್ಞಾನ ಕಲ್ತ್ಕೊಂಡು ಜ್ಞಾನ ಕಲಿಬೇಕು. ಏಸು ಕ್ರಿಸ್ತರಿಗೆ ಒಳಪಡ್ಬೇಕು. ನಾವು ಯಾರಿಗೆ ಒಳಪಡಬೇಕು? ಏಸು ಕ್ರಿಸ್ತರಿಗೆ ಒಳಪಡಬೇಕು, ವಿಧೇಯರಾಗ್ಬೇಕು, ದೊಡ್ಡವರಿಗೆ ಗೌರವ ಕೊಡಬೇಕು. ಆನಂತರ ಈ ಸೇವೆ ಇದೆಯಲ್ಲ ದೇವರಿಗೆ ಒಳಪಟ್ಟು. ಇಲ್ಲೇನಪ್ಪಾ ಅಂದ್ರೆ ಯಾರಿಗೋ ಮಹಿಮೆ ಪಡಿಸ್ಬೇಕು, ಇಲ್ಲ ಯಾರನ್ನೋ ಮೆಚ್ಚಿಸ್ಬೇಕು ಅನ್ನೋ ಆಲೋಚನೆ ಕೂಡ ನಮ್ಗೆ ಬೇಡ. ಆದರೆ ಹಿರಿಯರಿಗೆ ಗೌರವ ಅನ್ನೋದು ಇದೆಯಲ್ಲ, ಅದು ಖಂಡಿತವಾಗಿ ನಾವು ಅಭ್ಯಾಸ ಮಾಡ್ಕೋಬೇಕು. ಏಕವಚನದಿಂದ ಯಾರು ಕೂಡ ಮಾತಾಡಕ್ ಹೋಗ್ಬಾರ್ದು. ಒಂದ್ ವೇಳೆ ಆ ರೀತಿ ಮಾತಾಡಕ್ ಹೋದ್ರೆ ನಿಮ್ಮ ತಾಲೂಕು ಯಾವ್ದಪ್ಪ ಅಂತ, ನಿಮ್ ತಾಲೂಕು ಅಂದ್ರೆ ನೀವು ಎಲ್ಲಿ ಕಲ್ತ್ಕೊಂಡಿದ್ದೀರಾ, ನಿಮ್ಮ ಹಿಂದೆ ಯಾರಿದ್ದಾರೆ, ನೀವು ಯಾವ ಸಭೆಯವರು ಅಂತ ವಿಚಾರ ಮಾಡ್ತಾರೆ. ಓ, ನಿಮ್ ಹಿಂದೆ ಎಂತವ್ರು, ರಾಮು ಬ್ರದರ್ ಇದ್ದಾರೆ, ರಾಮು ಬ್ರದರ್ ಕಡೆಯವರು ಇವರು, ಇಲ್ಲಾಂದ್ರೆ ಇಮಾನುವೇಲ್ ಬ್ರದರ್ ಕಡೆಯವರು ಇವರು, ಇಲ್ಲ ಇಂಥವ್ರ ಕಡೆಯವರು ಇವರು ಅಂತ ಅಂದಾಗ ಆ ಅವರು ಹಂಗೆ ಇದ್ದಾರೆ, ಇವರು ಹಂಗೆ ಇದ್ದಾರೆ ಅಂತೇಳಿ ಒಂದು ರೀತಿಯಲ್ಲಿ ನಿಂದಿಸ್ತಾ ಇರ್ತಾರೆ. ಒಟ್ಟಿನಲ್ಲಿ ನಿಮ್ಮನ್ನು ನೋಡಿ ನಿಮ್ಮನ್ನು ನೋಡಿ ದೇವರನ್ನ ಮಹಿಮೆ ಪಡಿಸ್ಬೇಕು. ನೀವು ಮಾತಾಡುವಂತ ಮಾತು, ವಿಧೇಯತೆ, ಸೇವಕರು ನೋಡಿ ದೇವರನ್ನ ಮಹಿಮೆ ಪಡಿಸ್ಬೇಕು.
ಇನ್ನೊಬ್ರು ಹೊಸಬ್ರು ಬರ್ಬೇಕು, ಇನ್ನೊಬ್ರು ಹೊಸಬ್ರು ಬರ್ಬೇಕು. ಓ, ಇವ್ರ ಹತ್ರ ಜ್ಞಾನ ಇದೆಯಪ್ಪ, ಇವರೇ ಹೀಗಿದ್ರೆ ಅವರ ಹಿರಿಯರು ಸೇವಕರೇ ಹೇಗಿರ್ಬೋದು, ಹುಡುಗರೇ ಈ ತರ ಇದ್ರೆ, ಹುಡುಗರೇ ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರೆ ಇವರ ಹಿರಿಯರು ಹೇಗಿರಬಹುದು, ಇವರ ಹಿಂದೆ ಹಿರಿಯರು ಸೇವಕರು ಇರ್ತಾರಲ್ಲ ಅವರು ಹೇಗೆ ಮಾತಾಡ್ಬೋದು ನೋಡೋಣ ಅಂತೇಳಿ ಹೊಸಬರು ಬರ್ಬೇಕು. ಆ ರೀತಿ ನಾವು ಕೆಲಸ ಮಾಡ್ಬೇಕು. ಆ ರೀತಿ ಕೆಲಸ ಮಾಡ್ಬೇಕಾದ್ರೆ ಸೇವಕರು ದೀರ್ಘ ಶಾಂತಿಯಿಂದ ಇರಬೇಕು. ವ್ಯರ್ಥವಾದಂತ ಮಾತುಗಳು ಮಾತಾಡಬಾರ್ದು, ಕಾಮಿಡಿ ಮಾಡಬಾರ್ದು. ಕಾಮಿಡಿ ಯಾರು ಮಾಡ್ಬಾರ್ದು. ಒಂದ್ ವೇಳೆ ಇದ್ರೆ ಬಿಡ್ಬೇಕು, ನಾವೆಲ್ಲರೂ ನಾವೆಲ್ಲರೂ ಬಿಡ್ಬೇಕು. ಎರಡನೇದಾಗಿ ಪ್ರೀತಿನೇ ಅಭ್ಯಾಸ ಮಾಡ್ಕೋಬೇಕು. ದೇವರ ಪ್ರೀತಿ ಇದೆಯಲ್ಲ, ಅಭ್ಯಾಸ ಮಾಡ್ಕೋಬೇಕು. ದೇವರ ಜ್ಞಾನವನ್ನು ಅಭ್ಯಾಸ ಮಾಡ್ಕೋಬೇಕು. ನಮ್ಮ ನಡೆಯಿಂದ, ನಮ್ಮ ನುಡಿಯಿಂದ ಇನ್ನೊಬ್ಬರು ಹತ್ತಿರ ಆಗ್ಬೇಕು. ನಮ್ಮನ್ನು ಕುರಿತು ಇನ್ನೊಬ್ರು ತಪ್ಪಾಗಿ ಮಾತಾಡಬಾರ್ದು. ಕೆಲವರು ತಪ್ಪಾಗಿ ಮಾತಾಡ್ತಾ ಇರ್ತಾರಂದ್ರೆ ಅವ್ರದ್ದು ಬೇರೆ ಬಿಟ್ಬಿಡಿ, ಅವ್ರು ಬೇರೆ. ಏನಪ್ಪಾ ಅಂದ್ರೆ ಯಾವಾಗ್ಲೂ ತಪ್ಪಿನಲ್ಲಿ ಸಿಗಾಕಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಗುಂಪು ಇದ್ದೇ ಇರುತ್ತೆ, ಯಾವಾಗ್ಲೂ ಇದ್ದೇ ಇರುತ್ತೆ. ಎಷ್ಟು ಚೆನ್ನಾಗಿ ಒಳ್ಳೆ ರೀತಿಯಿಂದ ಕೆಲಸ ಮಾಡಿದ್ರು, ಸೇವೆ ಮಾಡಿದ್ರು ಇದ್ದೇ ಇರುತ್ತೆ. ಆದ್ರೆ ಆ ರೀತಿ ನಾವ್ ಇರಬಾರ್ದು. ಒಟ್ಟಲ್ಲಿ ನಮ್ಗೆ ದೊಡ್ಡ ಹೋರಾಟ ಇದೆ ಈ ಲೋಕದಲ್ಲಿ, ದೊಡ್ಡ ಹೋರಾಟ ಇದೆ. ಎಂತ ಹೋರಾಟ ಇದೆಯಪ್ಪ ಅಂತ ನೋಡುವಾಗ ಏನ್ರಿ, ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ ಹತ್ತನೇ ಅಧ್ಯಾಯ ನೋಡಿ ಪ್ರಿಯರೇ. ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ ಹತ್ತನೇ ಅಧ್ಯಾಯ ಹತ್ತನೇ ಅಧ್ಯಾಯ ಮೂರನೇ ವಚನದಿಂದ ನಾನು ಓದ್ತೀನಿ ನಾನು ಓದ್ತೀನಿ. ನಾವು ಲೋಕದಲ್ಲಿದ್ದರೂ ಲೋಕಾನುಸಾರವಾಗಿ ಯುದ್ಧ ಮಾಡುವವರಲ್ಲ. ನಾವು ಉಪಯೋಗಿಸುವ ಆಯುಧಗಳು ಲೋಕ ಸಂಬಂಧವಾದ ಆಯುಧಗಳಲ್ಲ. ಅವು ದೇವರ ಎಣಿಕೆಯಲ್ಲಿ ಬಲವಾಗಿದ್ದು ಕೋಟೆಗಳನ್ನು ಕೆಡವಿ ಹಾಕುವಂತವು ಕೆಡವಿ ಹಾಕುವಂತವುಗಳಾಗಿವೆ. ನಾವು ವಿತರ್ಕಗಳನ್ನು, ದೇವಜ್ಞಾನವನ್ನು ವಿರೋಧಿಸುವುದಕ್ಕೆ ಏರಿಸಲ್ಪಟ್ಟಿರುವ ಉನ್ನತವಾದ ಎಲ್ಲ ಕೊತ್ತಲಗಳನ್ನು ಕೆಡವಿ ಹಾಕಿ ಎಲ್ಲ ಯೋಚನೆಗಳನ್ನು ಕ್ರಿಸ್ತನಿಗೆ ವಿಧೇಯವಾಗುವಂತೆ ಸೆರೆ ಹಿಡಿದು ನಿಮ್ಮ ವಿಧೇಯತ್ವವು ಪರಿಪೂರ್ಣವಾದ ಮೇಲೆ ಎಲ್ಲ ಅವಿಧೇ ಅವಿಧೇಯತ್ವಕ್ಕೆ ಶಿಕ್ಷೆ ಮಾಡೋದಕ್ಕೆ ಸಿದ್ಧರಾಗಿದ್ದೇವೆ. ಇಲ್ಲಿ ನೋಡಿ ಪ್ರಿಯರ ದೇವ್ರ ಮಕ್ಕಳಿರ, ಅವು ದೇವರ ಎಣಿಕೆಯಲ್ಲಿ ಬಲವಾಗಿದ್ದು ಕೋಟೆಗಳನ್ನು ಕೆಡವಿ ಹಾಕುವಂತವುಗಳಾಗಿವೆ. ಕೋಟೆಗಳನ್ನು ಏನ್ ಕೋಟೆ ಅಂತ ನೋಡುವಾಗ, ಈ ಲೋಕದಲ್ಲಿ ಮನುಷ್ಯರ ಮುಂದೆ ಕೋಟೆಗಳನ್ನ ಕಟ್ಟಿಕೊಂಡಿದ್ದಾರೆ. ಕೋಟೆಗಳಂತಂದ್ರೆ ಇವಾಗ ನೋಡಿ, ಒಂದು ಪಟ್ಟಣಕ್ಕೆ, ಪಟ್ಟಣದಲ್ಲಿ ದೊಡ್ಡ ದೊಡ್ಡ ಕೋಟೆಗಳಿರ್ತವೆ. ಒಂದು ಮನೆ ಇದೆ ಅಂತಂದ್ರೆ ಕೆಲವರು ಆಗಿನ ಕಾಲದಲ್ಲಿ ಅರಸರು, ಯಾ ದೊಡ್ಡ ದೊಡ್ಡ ಶ್ರೀಮಂತರು ಕೋಟೆಗಳನ್ನ, ಇಲ್ಲಪ್ಪ ಅಂದ್ರೆ ಇನ್ನೊಂದೇನಪ್ಪ ಅಂದ್ರೆ ಆ ಊರು ಸುತ್ತು ಒಂದು ಗೋಡೆ ಕಟ್ಟಿರ್ತಾರೆ, ದೊಡ್ಡ ಗೋಡೆಗಳನ್ನ. ಯಾಕೆಂದ್ರೆ ಶತ್ರು ಸೈನ್ಯ ದಾಟಬಾರದು. ಆ, ಕೆಲವರು ಇತಿಹಾಸವನ್ನ ಗಮನಿಸ್ರಿ, ಅಲ್ಲಲ್ಲಿ ಈ ಅರಸರು ಆಳ್ವಿಕೆ ಮಾಡುವಂತ ಸಮಯದಲ್ಲಿ ಕೋಟೆಗಳನ್ನ ಕಟ್ಕೊಂಡಿರ್ತಾರೆ, ದೊಡ್ಡ ದೊಡ್ಡ ಒಂದು ಗೋಡೆಗಳನ್ನು ಕೂಡ ಏರ್ಪಾಟ್ ಮಾಡ್ಕೊಂಡಿರ್ತಾರೆ, ಒಳಗಡೆ ಯಾರು ನುಗ್ಗಬಾರದು ಅಂತ. ಇವಾಗ ಸೈತಾನ್ ಏನ್ ಮಾಡಿದಾನಂದ್ರೆ, ಸೈತಾನನು ದೇವರ ಮಕ್ಕಳ ಮಧ್ಯದಲ್ಲಿ ದೊಡ್ಡ ದೊಡ್ಡ ಕೋಟೆಗಳನ್ನ ಕಟ್ಟಿದಾನಂತೆ. ದೊಡ್ಡ ದೊಡ್ಡ ಕೋಟೆಗಳೇನಪ್ಪ ಅಂತಂದ್ರೆ ಮತ ಎನ್ನುವಂಥದ್ದು, ಕುಲ ಎನ್ನುವಂಥದ್ದು, ಜಾತಿ ಎನ್ನುವಂಥದ್ದು, ಇಲ್ಲಾಂದ್ರೆ ಹಣ ಎನ್ನುವಂಥದ್ದು, ಇಲ್ಲಾಂದ್ರೆ ಇನ್ನೊಂದು ಯಾವುದೋ ಲೋಕದಲ್ಲಿ ಕೋರಿಕೆಗಳೆನ್ನುವಂಥದ್ದು.